ಕೇವಲ ಅರ್ಚಕನಾಗಿ ಬಂದಂತಹ ಭಕ್ತಾದಿಗಳಿಗೆ ಅವರವರ ಅಪೇಕ್ಷೆಯಂತೆ ಯಾವ ಸೇವೆ ಬೇಕು ಆ ಸೇವೆಗಳನ್ನು ಮಾಡಿಕೊಂಡು ಮತ್ತು ಪ್ರಾರ್ಥನೆ, ಅವರವರ ಏನಾದರೂ ಹರಿಕೆಗಳಿದ್ದಾಗ ಅಂತಹ ಪ್ರಾರ್ಥನೆಗಳನ್ನೆಲ್ಲ ಮಾಡಿ ಅವರಿಗೆ ಬೇಕಾದ ಯಾವ ಥರ ಪೂಜೆ ಅಂದರೆ ಅವರು ಸಂಕಲ್ಪ ಮಾಡಿಕೊಂಡಿರ್ತಾರೋ ಅಂತಹ ಪೂಜೆಗಳನ್ನು ಮಾಡಿಕೊಂಡು ನಾನು ಆ ಒಂದು ಕ್ಷೇತ್ರದಲ್ಲಿ ಅರ್ಚಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಈ ದೇವರ ಪೂಜಾ ವಿಧಿವಿಧಾನಗಳನ್ನು ನಡೆಸಿಕೊಂಡು ಹೋಗ್ತಾ ಇದ್ದೇನೆ. ಆಡಳಿತ ಮಂಡಳಿಯ ಇತರ ಯಾವುದೇ ತೀರ್ಮಾನಗಳಿಗೂ ನನಗೂ ಸಂಬಂಧವಿರುವುದಿಲ್ಲ. ಅರ್ಚಕನಾಗಿ ನನಗೆ ನನ್ನದೇ ಆದಂತಹ ಗೌರವವಿದೆ. ಕಟ್ಟೆಮಾಡಿನಲ್ಲಿ ನಡೆದ ಮತ್ತು ನಡೆಯುತ್ತಿರುವ ಯಾವುದೇ ಪ್ರಕರಣದಲ್ಲಿ ನನ್ನ ಶಾಮೀಲು ಮಾಡಿ ತೇಜೋವಧೆ ಮಾಡಬೇಡಿ ಎಂದು ಈ ಮೂಲಕ ತಮ್ಮಲ್ಲಿ ಬಯಸ್ತೇನೆ, ವಿನಂತಿಸಿಕೊಳ್ತೇನೆ. ಅಂದರೆ ನಾನು ದೇವಸ್ಥಾನದ ಅರ್ಚಕನಾಗಿ ದೇವಸ್ಥಾನದ ಒಳಗಡೆ ಪೂಜಾ ವಿಧಿವಿಧಾನಗಳಲ್ಲಿ ಏನೇನು ಬೇಕು ಅದನ್ನು ನಾನು ಯಾವುದೇ ಒಂದು ಜಾತಿ ಮತ ಭೇದವಿಲ್ಲದೆ ಆ ಒಂದು ಬಂದಂತಹ ಭಕ್ತಾದಿಗಳಿಗೆ ಅವರವರ ಸೇವೆಯನ್ನ ಮಾಡಿಕೊಡ್ತಾ ಇದ್ದೇನೆ. ಯಾವುದೇ ಗಲಭೆಗಳಲ್ಲಿ ಕೂಡ ನಾನು ಪಾತ್ರನಾಗಿಲ್ಲ ಅಂತ ಹೇಳುವ ಮೂಲಕ ನಿಮಗೆ ತಿಳಿಸ್ತೇನೆ.